ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ಓಂ ಓಂ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಗಜವದನ ಬೇಡುವೆ ಗೌರಿತನಯ, ಗಜವದನ ಬೇಡುವೆ ಗೌರಿತನಯ, ತ್ರಿಜಗವಂದಿತನೆ ಸುಜನರ ಪೊರೆವನೆ, ಗಜವದನ ಬೇಡುವೆ ಗೌರಿತನಯ, ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕ ವಾಹನ ಮುನಿ ಜನ ಪ್ರೇಮ, ಗಜವದನ ಬೇಡುವೆ ಗೌರಿತನಯ, ಗಜವದನ ಬೇಡುವೆ. ಮೋದದಿ ನಿನ್ನಯ ಪಾದವ ತೋರೋ ಸಾಧುವಂದನ ವಂದಿತನೆ ಆದರದಿಂದಲೀ ಗಜವದನ ಬೇಡುವೆ ಗೌರಿತನಯ ಗಜವದನ ಬೇಡುವೆ. ಸರಸಿಜನಾಭಶ್ರೀ ಪುರಂದರ ವಿಠಲನ ನಿರತ ನೆನೆಯುವಂತೆ ನೀ ದಯ ಮಾಡೋ ಗಜವದನ ಬೇಡುವೆ ಗೌರಿತನಯ ಗಜವದನ ಬೇಡುವೆ ಗೌರಿತನಯ. ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಗೌರಿತನಯ ಗಜವದನ ಬೇಡುವೆ ಗೌರಿತನಯ ಗಜವದನ ಬೇಡುವೆ. ವಿಘ್ನೇಶ್ವರ ಮಹಾರಾಜ್ ಕಿ ಜೈ, ಗೋಪಾಲ ಕೃಷ್ಣ ಭಗವಾನ್ ಕಿ ಜೈ. ದೇವನೊಲಿಯಲು ಕುಲಬೇಕಿಲ್ಲ, ಭಾವಜಪಿತನೊಲಿಯೇ ಜಾತಿ ಮುಖ್ಯವಲ್ಲ. ದೇವನೊಲಿಯಲು ಕುಲಬೇಕಿಲ್ಲ, ಭಾವಜಪಿತನೊಲಿಯೇ ಜಾತಿ ಮುಖ್ಯವಲ್ಲ. ಅವ ಕುಲದಿತ ಜನಿಸಿದರೇನು, ಆವ ವಂಶದಿ ಹುಟ್ಟಿ ಬಂದರೇನು. ಅವ ಕುಲದಿತ ಜನಿಸಿದರೇನು, ಆವ ವಂಶದಿ ಹುಟ್ಟಿ ಬಂದರೇನು. ಭವಸಾಗರ ದಾಟೆ ಮಾಧವನೊಲಿಸಲು, ಭವಸಾಗರ ದಾಟೆ ಮಾಧವನೊಲಿಸಲು, ಭಾವಶುದ್ಧಿಯ ಭಕುತಿಯೊಂದೇ ಸಾಕು. ದೇವನೊಲಿಯಲು ಕುಲ ಬೇಕಿಲ್ಲ, ಭಾವಜಪಿತನೊಲಿಯೆ ಜಾತಿ ಮುಖ್ಯವಲ್ಲ. ಕೃಷ್ಣ ಕೃಷ್ಣ ಹರಿ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ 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 ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ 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 ಹರಿ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ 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 ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ ಕೃಷ್ಣ ಹರಿ ಕೃಷ್ಣ. ದೇವನೊಲಿಯಲು ಕುಲ ಬೇಕಿಲ್ಲ, ಭಾವಜಪಿತನೊಲಿಯೆ ಜಾತಿ ಮುಖ್ಯವಲ್ಲ, ಭಾವಜಪಿತನೊಲಿಯೆ ಜಾತಿ ಮುಖ್ಯವಲ್ಲ. ಅನಾಥ ರಕ್ಷಕನು, ಆಪದ್ ಬಾಂಧವನು, ಅಜಭವಾದಿ ವಂದ್ಯನು, ಭುವನ ಬ್ರಹ್ಮಾಂಡ ನಾಯಕನೂ ಆಗಿರುವ ಆ ಪರಬ್ರಹ್ಮನನ್ನು ಒಲಿಸಿಕೊಳ್ಳಲು ಭಾವಶುದ್ಧಿಯ ಭಕುತಿ ಮುಖ್ಯವೇ ಹೊರತು ಭಕ್ತನಲ್ಲಿರಬಹುದಾದ ಅಭಿಮಾನ, ಅಂತಸ್ತು, ಅಧಿಕಾರಗಳಲ್ಲ. ಭಗವಂತನ ಒಲುಮೆಗಳಿಸಲು ಉತ್ತುಂಗ ಕುಲದಲ್ಲಿ ಹುಟ್ಟಿರಬೇಕು, ದೇವರ ಅಭೀಷ್ಟಗಳನ್ನು ಪೂರೈಸುವಷ್ಟು ಐಶ್ವರ್ಯ ಬೇಕು, ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಪಡೆದಿರಬೇಕು ಎನ್ನುವ ನಿರ್ಬಂಧಗಳಿಲ್ಲ. ಅತಿ ಹೀನ ಕುಲದಲ್ಲಿ ಹುಟ್ಟಿ ಬಂದವನಿಗೂ, ಕಡು ಬಡವನಿಗೂ, ಕಾಡಾಡಿಯಾಗಿ ಬೆಳೆಯುತ್ತಿರುವ ನಿರ್ಗತಿಕನಿಗೂ ಭಗವಂತ ಒಲಿಯುತ್ತಾನೆ. ಈ ಅರ್ಹತೆಗೆ ಮುಖ್ಯವಿರುವುದು ಭಾವುಕತೆ. ಹೆಂಡತಿ, ಮಕ್ಕಳು, ಧನ ಧಾನ್ಯ ಸಂಪತ್ತುಗಳಿಗಿಂತ ಹೆಚ್ಚಾಗಿ ಆ ಭಗವಂತನನ್ನು ಪ್ರೀತಿಸುವ ಭಾವುಕತೆ. ಇಂತಹ ಸದ್ಗುಣಗಳಿರುವ ಕನಕದಾಸರಿಗೆ ಉಡುಪಿಯಲ್ಲಿ ಶ್ರೀಕೃಷ್ಣನು ಒಲಿದು ಉದ್ಧರಿಸಿದ ವಿಚಾರವನ್ನು ಈ ಕನಕನಿಗೊಲಿದ ಗೋವಿಂದ ಎನ್ನುವ ಕಥಾಭಾಗದ ಮೂಲಕ ಶ್ರವಣ ಮಾಡೋಣ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಕ ಕಥಾರಂಭದಲ್ಲಿ ದಾಸರಲ್ಲಿ ದಾಸರು ಕನಕದಾಸರು, ವಾಸುದೇವನಲ್ಲಿ ಭಕುತಿ ಇರಿಸಿ ಸುಖಿಪರು. ದಾಸರಲ್ಲಿ ದಾಸರು ಕನಕದಾಸರು, ಕನಕದಾಸರು, ಕನಕದಾಸರು.
ಹೀನ ಗುಣಗಳೆಲ್ಲ ಸವೆಸಿ ಮಾನದಿಂದ ಬಾಳ್ವೆ ನಡೆಸಿ ದೀನದಾತನನ್ನು ಮನದಿ ಇರಿಸಿ ನಲಿದರು. ಹೀನ ಗುಣಗಳೆಲ್ಲ ಸವೆಸಿ ಮಾನದಿಂದ ಬಾಳ್ವೆ ನಡೆಸಿ ದೀನದಾತನನ್ನು ಮನದಿ ಇರಿಸಿ ನಲಿದರು. ಭಾನುಕೋಟಿ ತೇಜ ಹರಿಯ ಸಾನುರಾಗದಿಂದ ವಧಿಸಿ ಭಾನುಕೋಟಿ ತೇಜ ಹರಿಯ ಸಾನುರಾಗದಿಂದ ವಧಿಸಿ ತಾನು ನಿಂತ ಸ್ಥಳದಿ ಅವನ ಮೊಗವ ತಿರುಗಿ ನಿಲ್ಲಿಸಿದ ದಾಸರಲ್ಲಿ ದಾಸರು ಕನಕದಾಸರು. ವಾಸುದೇವನಲ್ಲಿ ಭಕುತಿ ಇರಿಸಿ ಸುಖಿಪರು. ದಾಸರಲ್ಲಿ ದಾಸರು ಕನಕದಾಸರು, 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 ಕನಕದಾಸರು. ಮಹಾ ಮಹಿಮರಾದ ಕನಕದಾಸರು ಒಂದು ಬಾರಿ ಧರ್ಮ ಪ್ರಸಾರ ಗೈಯುತ್ತಾ ಗೈಯುತ್ತಾ ಸಂಚರಿಸಿಕೊಂಡು ಕರ್ನಾಟಕದ ಉಡು ಉಡುಪಿಗೆ ಬಂದರು. ಅಲ್ಲಿ ನೆಲೆಗೊಂಡ ಶ್ರೀಕೃಷ್ಣನನ್ನು ದರ್ಶಿಸುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ತನ್ನ ಮನದ ಅಂತರಾಳದಲ್ಲಿ ಉದಿಸಿದ ಶ್ರೀಕೃಷ್ಣನ ಮೂರ್ತಿಯನ್ನು ಮತ್ತೆ ಮತ್ತೆ ಧ್ಯಾನಿಸುತ್ತಾ ಉಡುಪಿಯ ದೇಗುಲದತ್ತ ಬಂದರು. ಕನಕರು ಇನ್ನೇನು ಒಳಪ್ರವೇಶಿಸಬೇಕು ಎನ್ನುವಷ್ಟರಲ್ಲಿ ಅಲ್ಲಿನ ಪುರೋಹಿತ ವರ್ಗ ಅವರನ್ನು ತಡೆಯಿತು. ಹೀನಮಾನವ ನಿನಗೆ ಒಳಗೆ ಬರೆ ಹಕ್ಕಿಲ್ಲ, ಗಾನಲೋಲನ ದರ್ಶನವು ನಿನಗೆ ದಕ್ಕಿಲ್ಲ. ಹೀನ ಮಾನವ ನಿನಗೆ ಒಳಗೆ ಬರ ಹಕ್ಕಿಲ್ಲ, ಗಾನಲೋಲನ ದರ್ಶನವು ನಿನಗೆ ದಕ್ಕಿಲ್ಲ. ಮನ ಬಂದ ತೆರದಿ ಆಲಯದೊಳಗೆ ಧಾವಿಸಲು ಏನ ಪಡೆದೆಯೋ ಮೂರ್ಖ ಅರ್ಹತೆಯ ನೀನು. ಮನ ಬಂದ ತೆರದಿ ಆಲಯದೊಳಗೆ ಧಾವಿಸಲು ಏನ ಪಡೆದೆಯೋ ಮೂರ್ಖ ಅರ್ಹತೆಯ ನೀನು. ಮನಬಂದಂತೆ ಗೂಳಿ ಹಾಗೆ ಒಳನುಗ್ಗುವೆಯಲ್ಲ, ನಿನಗೆ ಈ ಆಲಯದೊಳಗೆ ಪ್ರವೇಶ ನಿಷಿದ್ಧ. ಇದನ್ನು ಮೀರಿ ಒಳಗೆ ಬರಲು ಹವಣಿಸಿದರೆ ನಿನಗೆ ಶಿಕ್ಷೆ ಶತಸಿದ್ಧ. ತೊಲಗು, ತೊಲಗಿ ಹೋಗಲ ಮೂರ್ಖ ಎನ್ನುತ್ತಾ ತಮ್ಮ ಕೈಯಲ್ಲಿದ್ದ ಬಡಿಗೆಯಿಂದ ಕನಕದಾಸರನ್ನು ದೂರ ತಳ್ಳಿರ ತಳ್ಳಿದರಲ್ಲದೆ ಒಂದೆರಡು ಏಟುಗಳನ್ನು ನೀಡಿ ತಮ್ಮ ಹಗೆ ತೀರಿಸಿಕೊಂಡರು. ಕನಕದಾಸರು ಹತಾಶರಾದರು. ಅವರಲ್ಲಿ ದೇವರನ್ನು ಕಾಣುವ ಹಂಬಲ ಅಧಿಕವಾಯಿತು. ರಾತ್ರಿಯಾಗುತ್ತಲೇ ಆಲಯದ ಪಶ್ಚಿಮ ದಿಕ್ಕಿಗೆ ಬಂದರು. ಉಡುಪಿಯ ಶ್ರೀಕೃಷ್ಣನನ್ನು ಕೂಗಿ ಕರೆದರು.
ಪರಮ ಪದದೊಳಗೆ ವಿಷಧರನ ತಲ್ಪದಲ್ಲಿ ನೀ ಸಿರಿ ಸಹಿತ ಕ್ಷೀರವಾರಿಧಿಯೊಳಿರಲು ಕರಿರಾಜ ಕಷ್ಟದಲ್ಲಿ ಆದಿಮೂಲ ಎಂದು ಕರೆಯಲ ಕ್ಷಣ ಬಂದು ಒದಗಿದೆಯೋ ನರಹರಿಯೇ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಕೂಗಿದರು ದನಿ ಕೇಳಲಿಲ್ಲವೇ ನರಹರಿಯೇ ಬಾಗಿಲನ್ನು ತೆರೆದು. ಅನನ್ಯವಾದ ಭಕ್ತಿಯಿಂದ ಈ ಪ್ರಕಾರವಾಗಿ ಕನಕದಾಸರು ಕೂಗಿ ಕರೆಯುತ್ತಿರುವಂತೆ ಆ ಕಲ್ಲಿನ ಗೋಡೆಗಳ ಮಧ್ಯೆ ನಿಜ ಭಕ್ತರ ಶೋಧನೆಯಲ್ಲಿ ನಿದ್ದೆಗೆಟ್ಟು ನಿಂತಿದ್ದ ಆ ನಂದನಂದನಿಗೆ ಕನಕನ ಮೊರೆ ಕೇಳಿಸಿತು. ಆ ಅಳಲಿನಲ್ಲಿರುವ ನಿಜ ಭಕ್ತಿಯ ಆಳವನ್ನು ಅಳೆದ ಶ್ರೀಹರಿಯು ಕನಕದಾಸರು ನಿಂತಿದ್ದ ಕಡೆಗೆ ದೊಡ್ಡದಾದ ಶಬ್ದವನ್ನು ಮಾಡುತ್ತಾ ತನ್ನ ಮಗುವನ್ನು ತೋರಿ ತಿರುಗಿಯೇ ಬಿಟ್ಟನು. ಆ ಪಾರ್ಶ್ವದಲ್ಲಿನ ಗೋಡೆ ಧಡಧಡನೆಂದು ಬಿರುಕು ಬಿಟ್ಟು ಕಿಂಡಿಯೊಂದು ನಿರ್ಮಾಣವಾಗಿ ಆ ಕಿಂಡಿಯ ಮೂಲಕವಾಗಿ ಕನಕದಾಸರಿಗೆ ಕರುಣಾಳು ಕೃಷ್ಣನ ದಿವ್ಯ ದರ್ಶನವಾಯಿತು. ಅತ್ಯಾನಂದ ತುಂದಿಲರಾದ ಕನಕದಾಸರು ಹಾರಾಡಿ ನಲಿದರು. ಕೃಷ್ಣ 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 ನಿನ್ನ ದಿವ್ಯ ರೂಪ ಕಂಡೆನ, ಕೃಷ್ಣ ಎನ್ನ ಜನುಮವಾಯಿತು ಪರಮ ಪಾವನ. ಕೃಷ್ಣ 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 ನಿನ್ನ ದಿವ್ಯ ರೂಪ ಕಂಡೆನ, ಕೃಷ್ಣ ಎನ್ನ ಜನುಮವಾಯಿತು ಪರಮ ಪಾವನ. ಕೃಷ್ಣನಿಲ್ಲದಿದ್ದರೆನ್ನ ಜೀವನವೇ ನಿರರ್ಥಕ. ಕೃಷ್ಣನಿಲ್ಲದಿದ್ದರೆನ್ನ ಜೀವನವೇ ನಿರರ್ಥಕ, ಕೃಷ್ಣನೊಲಿದ ಮೇಲೆ ಎನ್ನ ಜನ್ಮ ಸಾರ್ಥಕ. ಕೃಷ್ಣ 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 ನಿನ್ನ ದಿವ್ಯ ರೂಪ ಕಂಡೆನ, ಕೃಷ್ಣ ಎನ್ನ ಜನುಮವಾಯಿತು ಪರಮ ಪಾವನ. ಕೃಷ್ಣ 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 ನಿನ್ನ ದಿವ್ಯ ರೂಪ ಕಂಡೆನ. ತನ್ನನ್ನೇ ತಾನು ಮೆರೆತು ಹಾರಾಡುತ್ತಿರುವ ಕನಕದಾಸರನ್ನು ಕಂಡು ಸಮಸ್ತರು ಈ ಪವಾಡ ಕಂಡು ಅಚ್ಚರಿಗೊಂಡರು. ಭಗವಂತನ ಒಲುಮೆಯಾಗಲು ಉಚ್ಚನೀಚ ಭಾವಗಳಾಗಲಿ ಸಿರಿವಂತಿಗೆಯ ಸೊಗಡಾಗಲಿ ಮುಖ್ಯವಲ್ಲ, ಬದಲಾಗಿ ಸಾಧಕನಲ್ಲಿರುವ ನಿಷ್ಕಾಮವಾದ ಭಕ್ತಿ ಮುಖ್ಯವೆಂದು ಈಗ ಎಲ್ಲರಿಗೂ ತಿಳಿಯಿತು. ತನ್ನ ಮಾನಪ್ರಾಣ ಕಾಪಾಡಿದ ಉಡುಪಿ ಶ್ರೀಕೃಷ್ಣನ ಪದದಲ್ಲಿ ಮನದಣಿಯ ಹಾಡಿ ಕುಣಿದ ಕನಕದಾಸರು ಧನ್ಯತೆಯನ್ನು ಅನುಭವಿಸಿದರು. ಕನಕದಾಸರಲ್ಲಿದ್ದಂತಹ ಭಕ್ತಿ ಪ್ರಕತೆಯು ಭಕ್ತಿ ಪ್ರಖರತೆಯು ನಮ್ಮಲ್ಲಿಯೂ ತುಂಬಿರಲಿ.
ಹಾಗೂ ಕನಕದಾಸರು ತೋರಿಸಿಕೊಟ್ಟ ತಾತ್ವಿಕ ಸಿದ್ಧಾಂತವು ನಮ್ಮ ಜೀವನದಲ್ಲಿ ಮಾರ್ಗದರ್ಶಕವಾಗಲಿ ಎಂದು ಹಾರೈಸುತ್ತಾ, ನನಗೆ ಹರಿಕತೆ ಈ ಹರಿಕತೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ಕೀರ್ತನ ಕುಟೀರ ಸಂಸ್ಥೆಗೂ, ನನಗೆ ಹರಿಕತೆಯನ್ನು ಕಲಿಸಿಕೊಟ್ಟ ಶ್ರೀಮತಿ ಶಾಂಭವಿ ಶಂನಾಡಿಗ ಇವರಿಗೂ, ನನಗೆ ಹಲಿ ಹರಿಕತೆ ಕಲಿಯಲು ಪ್ರೋತ್ಸಾಹಿಸಿದ ನನ್ನ ಹೆತ್ತವರಿಗೂ, ಹಿಮ್ಮೇಳದಲ್ಲಿ ಸಹಕರಿಸಿದವರಿಗೂ, ಉತ್ತಮ ಧ್ವನಿವರ್ಧಕ ವ್ಯವಸ್ಥೆ ಮಾಡಿಕೊಟ್ಟವರಿಗೂ ಹಾಗೂ ಇಷ್ಟು ಹೊತ್ತು ಶ್ರದ್ಧೆಯಿಂದ ನನ್ನ ಹರಿಕತೆಯನ್ನು ಕೇಳಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸುತ್ತಾ ಈ ಕತೆಗೆ ಮಂಗಳ ಹಾಡೋಣವಂತೆ. ಮಂಗಳಂ ಭಗವಾನ್ ವಿಷ್ಣು, ಮಂಗಳಂ ಮಧುಸೂದನ, ಮಂಗಳಂ ದೇವಕಿ ಪುತ್ರೋ, ಮಂಗಳಂ ಗರುಡಧ್ವಜ. ಓಂ ಓಂ ಓಂ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.